Hello everyone, welcome back to another vlog. ಇದು ಬುಧವಾರ ಸಂಜೆ ಲಾಗು. ಆ್ಯಕ್ಚುಲಿ ನನಗೆ ಸ್ವಲ್ಪ <clears throat> voice ಸರಿ ಇಲ್ಲ, ಶೀತ ಆಗಿ ಸ್ವಲ್ಪ ಜ್ವರ ಬಂದು ವಾಯ್ಸ್ ಹೋಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಾಗ ಸೋಹನ್ನು ಇದ್ದು ಕೆಲಸ ಮಾಡ್ತಾಯಿದ್ದ, ಒಂದು ಸೈಕಲ್ನ ರಿಪೇರಿ ಕೆಲಸ ಮಾಡ್ತಾಯಿದ್ದ. ಯಾವ ರೀತಿ ಆದರೂ ಈಗ ಗಾಡಿ ಕೆಳಗಡೆ ಎಲ್ಲ ಮಲ್ಕೊಂಡು ರಿಪೇರಿ ಮಾಡ್ತಾರಲ್ಲ, ಹಾಗೆ ಅವನು ಕೂಡ ಅದ್ರ ಕೆಳಗಡೆ ಮಲ್ಕೊಂಡು, ಅದ್ರ ಕೆಳಗಡೆ ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಸೈಡಲ್ಲಿ ಮಲ್ಕೊಂಡಿದ್ದಾನೆ. ಏನೋ ಒಂಥರ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅಂತ ಅನ್ನಿಸ್ತು. ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಹಾಗೆ ಅವನಲ್ಲಿ ಆಟ ಆಡ್ಕೊಂಡಿರಲಿ, ಸ್ವಲ್ಪ ನೈಲ್ಸ್ ಎಲ್ಲ ಕಟ್ ಮಾಡ್ಕೊಳ್ಬೇಕಿತ್ತು ಕಾಲಿಂದು ಅಂತೇಳ್ಬಿಟ್ಟು ನಾನು ಹೊರಗಡೆ ಬಂದು ಮಾಡ್ಕೊಳ್ತಾ ಇದ್ದೆ. ಸೊ ನಾನು ಮಾಡ್ತೀನಿ ಅಂತೇಳ್ಬಿಟ್ಟು ಬಂದು ಅವನು ನೈಲ್ ಕಟ್ ಮಾಡ್ತಾ ಇದ್ದಾನೆ ನನ್ನ ಕಾಲಿಂದು. ಕಟ್ ಮಾಡಿ ನೋಡಿ ಅದರಲ್ಲಿ ರಬ್ ಕೂಡ ಮಾಡ್ತಾ ಇದ್ದಾನೆ. ಯಾವುದೂ ಕೂಡ ನೀಟಾಗಿ ಮಾಡಿರಲಿಲ್ಲ, ನಾನು ಮತ್ತೆ ಮಾಡಿಕೊಂಡೆ. ಎಲ್ಲ ಒಂಥರ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಅನ್ನಿಸ್ತಿತ್ತು. ಹಾಗಾಗಿ ಈ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ ನಾನು. ಅದಾದಮೇಲೆ ನಾವು ಬುಧವಾರ ಇಲ್ಲಿ ಸಂತೆ ನಡೆಯುತ್ತೆ. ಸಂತೆನೇ ಸ್ವಲ್ಪ ತರಕಾರಿ ತಗೊಳ್ಬೇಕಾಗಿತ್ತು. ತರಕಾರಿಗಳಿತ್ತು. ಒಂದು ನಾವೊಂದು ಮೂರು ದಿನಕ್ಕೆ ನಾಲ್ಕು ದಿನಕ್ಕೆಲ್ಲ ತಗೊಳ್ತಾ ಇರ್ತೀವಿ. ಯಾವ್ದು ಇರಲಿಲ್ಲ ಅದನ್ನು ತಗೊಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸಂಜೆ ಟೈಮು ವೆದರ್ ಕೂಡ ಒಂಥರ ತಂಪಾಗಿರುತ್ತೆ, ವಾಕ್ ಹೋಗಿ ಬರೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಅಮ್ಮನೂ ಕೂಡ ಕರ್ಕೊಂಡು ಹೋಗಿದ್ದೆ. ಮತ್ತು ತರಕಾರಿನ ಅವ್ರು ತುಂಬ ಚೆನ್ನಾಗಿ ತಗೊಳ್ತಾರೆ ನನಗಿಂತನೂ. ನಾನು ತುಂಬ ಆರಿಸೋದಕ್ಕೆಲ್ಲ ಹೋಗಲ್ಲ, ನಾ ಅವ್ರು ಏನು ಹಾಕ್ಕೊಡ್ತಾರೆ ಅದನ್ನು ತೊಗೊಬರ್ತೀನಿ. ಹಾಗಾಗಿ ತರಕಾರಿ ತಗೊಳ್ಳೋದಾದರೆ ನಾನು ಅಮ್ಮನ ಕರ್ಕೊಂಡು ಹೋಗ್ತೀನಿ. ಮುಂಚೆ ಎಲ್ಲ ನನಗೆ ಸಂತೆಗೆ ಹೋಗಿ ಅಭ್ಯಾಸ ಇರಲಿಲ್ಲ. ಹಾಗಾಗಿ ಇವಾಗ ಏನಾದ್ರು ಹೋದರೆ ಸುಮ್ಮನೆ ಒಂದು ರೌಂಡ್ ಹೀಗೆ ಏನೇನೆಲ್ಲ ಇರುತ್ತೆ ಸಂತೆನಲ್ಲಿ ಅಂತೇಳಿ ನೋಡಿಕೊಂಡು ಒಂದು ರೌಂಡು ಹೋಗಿದ್ದು ಬರ್ತೀನಿ. ಒಂದು ಲೈನ್ ಇರುತ್ತೆ, ಅದು ಅಂಗಡಿಗಳ ಸಾಲು ಎಲ್ಲ ಜಾತ್ರೆ ಥರ ಇರುತ್ತೆ. ಹಾಗಾಗಿ ಹಿಂಗೆ ಹೋಗ್ತಾ ಇದ್ನಲ್ವ ಅಂತೇಳಿ ಎಲ್ಲದೂ ಕೂಡ ಹಾಗೆ ವಿಡಿಯೋನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮನ್ನ ತರಕಾರಿ ತಗೋಣಕ್ಕೆ ಹೇಳಿದ್ದೆ, ತಗೊಳ್ಳಿ ಏನೇನು ಬೇಕು ಅಂತೇಳ್ಬಿಟ್ಟು. ಸೋಹನ್ಗಂತೂ ತುಂಬಾ ಖುಷಿ ಈ ರೀತಿ ಬಂದರೆ. ಇಲ್ಲಿ ನೋಡಿ ಒಣಮೀನೆಲ್ಲ ಇಟ್ಕೊಂಡಿದ್ದಾರೆ, ಕರ್ಮೀನು, ಹಾವು ಮೀನು ಮತ್ತು ಶೀಗಡಿ ಅಂತ ಏನು ಹೇಳ್ತೀವಿ ಅದೆಲ್ಲ ಇಲ್ಲಿ ಸಿಗುತ್ತೆ. ಗ್ರಾಮ್ ಲೆಕ್ಕದಲ್ಲಿ ನಾವು ಪರ್ಚೇಸ್ ಮಾಡ್ಬೋದು. ಒಂದು ಅಂಗಡಿಗಿಂತ ಇನ್ನೊಂದು ಅಂಗಡಿನಲ್ಲಿ ರೇಟ್ಸು ತುಂಬಾ ವೇರಿಯೇಷನ್ ಇರುತ್ತೆ. ಎರಡು ಮೂರು ಕಡೆ ಕೇಳಿ ನಾವು ತಗೊಂಡಾಗ ಸ್ವಲ್ಪ ಕ್ವಾಲಿಟಿ ಇರೋದನ್ನು ನೋಡಿ ತೊಗೊಳ್ಬೋದು. ಮತ್ತು ಇವಾಗಂತೂ ಮೆಣಸಿನ್ಕಾಯ್ದೇ ಹಬ್ಬ, ಎಲ್ಲ ಮಾರ್ಕೆಟಲ್ಲೆಲ್ಲ ಈ ರೀತಿ ರೆಡ್ ಕಲರ್ ಮೆಣಸಿನ್ಕಾಯಿ ಕಾಣಿಸ್ತಾ ಇರುತ್ತೆ. ಲಾಸ್ಟ್ ವೀಕು ನಾನು ಒಂದು ಕೆ ಜಿ ತಗೊಂಡೋಗಿದ್ದೆ. ಈ ಈ ಸರಿ ಕೇಳಿದಾಗ ಇನ್ನೂರು ರೂಪಾಯಿ ಕೆ ಜಿ ಆಗಿತ್ತು, ಆಲ್ರೆಡಿ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿತ್ತು. ಮತ್ತು ನೋಡಿ ಇಲ್ಲಿ ಕಾಲು ಕೆ ಜಿ ಕಾಲು ಕೆ ಜಿ ಥರ ಬೇಳೆ ಕಾಳುಗಳೆಲ್ಲ ಕಟ್ಟಿ ಈ ರೀತಿ ಇಟ್ಕೊಂಡಿರ್ತಾರೆ. ಅದಾದಮೇಲೆ ನನ್ನ ಮಗ ತ್ರೀ ಲೈನ್ಸ್ ಬುಕ್ ಬೇಕು ಅಂತ ಹೇಳ್ದ. ಹಾಗೆ ನಾವು ಬುಕ್ ಸ್ಟೋರ್ಗೆ ಹೋದ್ವಿ, ಆ ತ್ರೀ ಲೈನ್ಸ್ ಬುಕ್ ತರೋಣ ಅಂತ. ಇದ್ರ ಜೊತೆಗೆ ಅವನೊಂದು ಒಂದಷ್ಟು ಪೆನ್ಸಿಲ್ಗಳು, ಪೆನ್ಸಿಲ್ಗಳಂತೂ ಅವನ ಹತ್ರ ಎಷ್ಟಿದ್ರೂ ಇರೋಲ್ಲ, ಹಾಗಾಗಿ ಪೆನ್ಸಿಲ್ ಬೇಕು ಅಂತ ಪೆನ್ಸಿಲ್ ತೊಗೊಂಡ. ಇದ್ರ ಜೊತೆಗೆ ಈ ಬುಕ್ಕು ತೊಗೊಂಡು ನಾವು ಮತ್ತೆ ವಾಪಸ್ಸು ಮಾರ್ಕೆಟಿಗೆ ಬಂದ್ವಿ. ಅಮ್ಮನ್ನ ಆ್ಯಕ್ಚುಲಿ ಅಲ್ಲಿ ತರಕಾರಿ ತಗೊಳ್ತಾ ಇರಿ ಅಂತೇಳಿ ಅಮ್ಮನ್ನ ಸಂತೆನಲ್ಲಿ ಬಿಟ್ಟು ಹೋಗಿದ್ದೆ. ವಾಪಸ್ ಬಂದಾಗ ಅಮ್ಮ ಇಲ್ಲಿ ಟೊಮೊಟೊ ತಗೋತಾ ಇದ್ರು.
ಯೂಶ್ವಲಿ ನಾನಿಲ್ಲಿ ತರಕಾರಿನ ತಗೊಳ್ಳೋದು ತುಂಬಾ ಕಡಿಮೆ. ತನು ಅಲ್ಲಿ ಊರಿಂದ ಬರಬೇಕಾದ್ರೆ ಅಲ್ಲಿ ತುಂಬ ಫ್ರೆಶ್ಶಾಗಿ ಸಿಗುತ್ತೆ ನಮಗೆ ಊರ ಕಡೆದು ತರಕಾರಿ, ಅಲ್ಲಿಂದನೇ ತಂದುಬಿಡ್ತಾರೆ. ಏನಾದರೂ ಎಮರ್ಜೆನ್ಸಿ ಇಲ್ಲ, ನಾಳೆ ತಿಂಡಿ ಮಾಡಲಿಕ್ಕಿಲ್ಲ ಬೇಕು ಅಂತ ಅಂದಾಗ ಮಾತ್ರ ನಾನು ಈ ರೀತಿ ಸಂತೆಗೋ ಅಥವಾ ಮಾರ್ಕೆಟ್ಗೋ ಬಂದು ತಗೊಂಡೋಗೋ ಅಂಥದ್ದು. ಅದರ್ವೈಸ್ ನಾನು ತುಂಬ ಕಡಿಮೆ ಇಲ್ಲಿ ತರಕಾರಿ ತೊಗೊಳ್ಳೋದು. ಆ್ಯಕ್ಚುಲಿ ನನಗೆ ನಾನಿರೋ ಕಡೆ ಇಷ್ಟ ಆಗೋದಿಲ್ಲ ತರಕಾರಿ, ಅಷ್ಟು ಫ್ರೆಶ್ ಆಗಿರೋದಿಲ್ಲ. ತುಂಬ ಏನು ಜಾಸ್ತಿ ತರಲಿಲ್ಲ, ನಾಳೆ ನಾಡಿದ್ದಕ್ಕೆಲ್ಲ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ತಂದಿದ್ದು. ನೋಡಿ, ಆ ತರಕಾರಿ ಎಲ್ಲ ನಾನು ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಇಷ್ಟೇ ನಾನು ತರಕಾರಿ ತಂದಿದ್ದು. ಕೊತ್ತಂಬರಿ ಸೊಪ್ಪು, ಬೀನ್ಸು ಮತ್ತು ಸೌತೆಕಾಯಿ ಅಂತೂ ನಮ್ಮ ಮನೇಲಿ ಯಾವಾಗಲೂ ಇರಬೇಕು. ಊಟ ಆದಮೇಲೆ ನಾವು ಕಂಪಲ್ಸರಿ ತಿಂತೀವಿ. ಅದು ತಿನ್ನೋದ್ರಿಂದ ಚೆನ್ನಾಗಿ ಜೀರ್ಣಶಕ್ತಿ ಆಗುತ್ತೆ ಮತ್ತು ಯಾವುದೇ ರೀತಿ ಗ್ಯಾಸ್ಟ್ರೈಟಿಸ್ ಬರೋದಿಲ್ಲ. ಹಾಗಾಗಿ ಸೌತೆಕಾಯಿ ನಾವು ಯಾವಾಗಲೂ ತಂದೇ ತರ್ತೀವಿ. ಮತ್ತು ಎಲ್ಲದಕ್ಕಿಂತ ನಾವು ಸ್ವಲ್ಪ ಟೊಮೊಟೊನ ಜಾಸ್ತಿ ತಗೊಂಡ್ವಿ. ಯಾಕೆ ಅಂತ ಅಂದರೆ ನಮ್ಮನೇಲಿ ಟೊಮೊಟೊ ಚಟ್ನಿ, ಟೊಮೊಟೊ ಪಲ್ಯ, ಟೊಮೊಟೊ ಗೊಜ್ಜು ಇದೆಲ್ಲ ಜಾಸ್ತಿ. ಯಾಕೆ ಅಂತ ಅಂದರೆ ಸೋಹನ್ಗೆ ತುಂಬ ಇಷ್ಟ. ಅವನಿಗೆ ಚಪಾತಿ ಮಾಡಲಿ, ರೊಟ್ಟಿ ಮಾಡಲಿ, ದೋಸೆ ಮಾಡಲಿ, ನಾವೇನೇ ಪಲ್ಯ ಮಾಡಿದರೂ ಸೈಡ್ಗೆ ಅವನಿಗೆ ಟೊಮೊಟೊದೊಂದು ಚಟ್ನಿ ಕೊಟ್ಟರೆ ಸಾಕು, ಯಾವಾಗಲೂ ಟೊಮೊಟೊ ಚಟ್ನಿ ಅಂತಿರ್ತಾನೆ. ಹಾಗಾಗಿ ಸ್ವಲ್ಪ ಟೊಮೊಟೊನ ಜಾಸ್ತಿನೇ ತೊಗೊಳ್ತೀವಿ ನಾವು. ನಾನು ಯಾವಾಗಲೇ ತರಕಾರಿ ತಂದ್ರೂ ಇದೇ ರೀತಿ ಕುತ್ಕೊಂಡು ಫಸ್ಟ್ ಅದನ್ನು ಡಿವೈಡ್ ಮಾಡ್ಕೊಳ್ಬಿಡ್ತೀನಿ ತರಕಾರಿನ. ಆಮೇಲೆ ಎಲ್ಲನೂ ಸಿಂಕ್ ಹತ್ರ ತಗೊಂಡೋಗಿ ತೊಳೆದು ನಂತರ ಅದು ಚೆನ್ನಾಗಿ ತೊಳೆದಿದ್ದ ನೀರೆಲ್ಲ ಹಾರ್ಕೊಂಡ್ಮೇಲೆ ಡಬ್ಬಕ್ಕೆ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಹಾಗಾಗಿ ನಾನು ಒಂದು ದೊಡ್ಡದೊಂದು ಬೇಷನ್ ತಗೊಂಡು ಅದಕ್ಕೆ ತಗೊಳ್ತಾ ಇದ್ದೀನಿ. ಇದನ್ನೆಲ್ಲ ತಗೊಂಡೋಗಿ ಸಿಂಕ್ ಹತ್ರ ಇವಾಗ ತೊಳೆದು ನಾನು ಅಲ್ಲೇ ಹಾರಾಕಕ್ಕೆ ಇಟ್ಬಿಟ್ರೆ ಬೆಳಗ್ಗೆ ಎದ್ದು ನಮಗೆ ಈಸಿ ಆಗುತ್ತೆ ಎತ್ತಿಟ್ಕೊಡೋದಕ್ಕೆ. ಮತ್ತು ಇದು ತುಂಬಾ ಚಿಕ್ಕ ಲಾಗ. ನನಗೇನು ಇವತ್ತು ಅಡುಗೆ ಎಲ್ಲ ಪ್ರಿಪೇರ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ನನಗೆ ತುಂಬ ಹೆಡ್ಡೇಕಿತ್ತು, ನನಗೆ ಇದು ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಸುಮ್ಮನೆ ರೆಸ್ಟ್ ಮಾಡಿದರೆ ಸಾಕಪ್ಪ ಅನ್ನಂಗೆ ಆಗ್ತಾಯಿತ್ತು. ಹಾಗಾಗಿ ಇದನ್ನೆಲ್ಲ ಫಸ್ಟ್ ಎತ್ತಿಟ್ಕೊಬಿಡೋಣ, ಆಮೇಲೆ ರೆಸ್ಟ್ ಮಾಡಿದ್ರೆ ಆಯಿತು ಅಂತ ಹೇಳಿ ಇದನ್ನು ಫಸ್ಟ್ ಮುಗಿಸ್ಕೊಳ್ಳೋಣ ಕೆಲಸ ಅಂತ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಕೆಲಸದ ಜೊತೆಗೆ ಒಂದು ರೆಸಿಪಿನ ತೋರಿಸೋಣ ಅಂತ ಅಂದ್ಕೊಂಡಿರ್ತೀನಿ. ಕೆಲವೊಂದು ವೀಡಿಯೋದಲ್ಲಿ ಅದನ್ನೆಲ್ಲ ಮಾಡೋದಕ್ಕಾಗೋದೇ ಇಲ್ಲ. ಯಾಕೆ ಅಂದರೆ ನೀವು ವಾಯ್ಸ್ ನೋಡ್ತಿರ್ಬೋದು, ವಾಯ್ಸ್ ಕೂಡ ನನಗೆ ಮಾತಾಡೋಕ್ಕಾಗ್ತಿಲ್ಲ, ಅಷ್ಟು ಟಯರ್ಡ್ ಆಗಿದೆ. ಅಲ್ಲಿಂದ ಬಂದವಳು ಸೋಹನ್ಗೆ ಊಟ ಮಾಡಿಸಿ, ಸೋಹನ್ ಕೂಡ ಅಲ್ಲೇ ಹಾಲಲ್ಲೇ ಮಲ್ಕೊಂಡಿದ್ದಾನೆ. ಈಗ ಅವನನ್ನು ಎತ್ಕೊಂಡೋಗಿ ರೂಮಲ್ಲಿ ಮಲಗಿಸ್ಬೇಕು. ಅವ್ನು ಯಾವಾಗಲೂ ಒಬ್ಬನೇ ಮಲಗಲ್ಲ, ಹಾಲಲ್ಲೇ ಮಲಗಿರ್ತಾನೆ. ಡೈಲಿ ನಾನು ಎತ್ಕೊಂಬಂದು ರೂಮಲ್ಲಿ ಮಲಗಿಸ್ಬೇಕು. ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅಲ್ವಾ, ಗಂಡು ಗಂಡಸರಾದರೆ ಹುಷಾರಿಲ್ಲ ಅಂತ ಅಂದರೆ ರೆಸ್ಟ್ ಮಾಡ್ತಾರೆ, ಬಟ್ ಹೆಂಗಸ್ರಿಗೆ ಆಗಲ್ಲ. ಹುಷಾರಿಲ್ಲ ಅಂತ ಅಂದ್ರೂ ಕೂಡ ಕೆಲಸ ಮಾಡಲೇಬೇಕು, ಇಲ್ಲ ಅಂತ ಅಂದರೆ ಕೆಲಸಗಳು ಹಾಗೆ ಪೆಂಡಿಂಗ್ ಆಗಿಬಿಡುತ್ತೆ. ನಮಗೇನೇ ಆದರೂ ಕೆಲಸದ ಜೊತೆಗೇ ನಾವು ರೆಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಡೈಲಿ ಹೀಗೆ ಮಾಡ್ತಾನೆ, ಯಾವಾಗ್ಲೂ ಬೆಡ್ಡಲ್ಲಿ ಬಂದು ಮಲಗಲ್ಲ, ಯಾವಾಗಲೂ ಹಾಲಲ್ಲೇ ಮಲಗಿರ್ತಾನೆ. ಮತ್ತು ಮಲಗಿದ್ದಾಗ ಹೇಳ್ಬಿಟ್ಟು ಮಲ್ಕೋತಾನೆ, ಅಮ್ಮ ನನಗೆ ಕರ್ಕೊಂಡು ಹೋಗು ರೂಮ್ಗೆ, ನಾನು ಆಮೇಲೆ ನೀನು ಮಲಗಬೇಕಾದ್ರೆ ಅಂತ ಹೇಳ್ಬಿಟ್ಟೆ ಮಲ್ಕೋತಾನೆ. ಇದನ್ನೆಲ್ಲ ಬ್ಲೇಸರೆಲ್ಲ ಹಾಕ್ಕೊಂಡಿದ್ದಾನೆ. ಬಿಚ್ಚಿಬಿಟ್ಟು ಮಲಗು ಸೆಕೆ ಇವಾಗ ಅಂತ ಅಂದ್ರೂ ಕೇಳಲ್ಲ. ಆಮೇಲೆ ನಾನೇ ಈ ರೀತಿ ಬಿಚ್ಚಿ ಮಲಗಿಸ್ಬೇಕು ಅವನಿಗೆ.
ಆಲ್ರೆಡಿ ಸೆಕೆ ಎಲ್ಲ ಶುರುವಾಗಿ ಹೋಗ್ಬಿಟ್ಟಿದೆ. ಅವನಂತೂ ಸ್ವಲ್ಪ ಸೆಕೆ ಆದ್ರೂ ಫುಲ್ಲು ಬೆವ್ತೋಗ್ತಾನೆ. ಹಾಗಾಗಿ ಅವನಿಗೆ ನಾನೇನು ಬ್ಲಾಂಕೆಟೆಲ್ಲ ಒತ್ಸೋಕ್ಕೆ ಹೋಗಲ್ಲ, ವಿಂಡೋ ಓಪನ್ ಮಾಡಿಬಿಟ್ಟು ಹಾಗೆ ಮಲಗಿಸ್ಬಿಡ್ತೀನಿ. ಮತ್ತು ಏನಿದೆ ಮಸ್ಕಿಟೋ ನೆಟ್ಟಿದೆ ಅದನ್ನು ಕೂಡ ಹಾಕಿ ಹಾಗೆ ಮಲಗಿಸಿದ್ರೆ ಸ್ವಲ್ಪ ಆರಾಮಾಗಿ ಮಲ್ಕೊಳ್ತಾನೆ ಅವನು. ಬುಕ್ಸ್ ಎಲ್ಲ ನೋಡಿ ಇಲ್ಲೇ ತಂದು ಇಟ್ಕೊಂಡಿದ್ದಾನೆ ಬೆಡ್ ಮೇಲೆಲ್ಲ, ಸಂಜೆಯಿಂದ ಆಟ ಆಡ್ಕೊಂಡು. ಸೋಹನ್ನ ಮಲಗಿಸಿ ನಾನು ಕೂಡ ಊಟ ಮಾಡೋಣ ಅಂತೇಳಿ ಹೋದೆ. ನಾನು ಕೂಡ ಊಟ ಮಾಡ್ಕೊಂಡು ಬಂದು ಮತ್ತು ನಾಳೆ ನಮಗೆ ಸ್ಟೇಟಿಂದ ಒಂದು ಟೀಮ್ ವಿಸಿಟ್ ಬರ್ತಾ ಇದ್ದಾರೆ ಅಂತ ಅಂದರು. ಹಾಗಾಗಿ ನಾನು ಕಾಲೇಜಲ್ಲೂ ಇಷ್ಟು ಓದ್ಕೊಂಡಿದ್ನೋ ಇಲ್ವೋ ಗೊತ್ತಿಲ್ಲ, ಕಾಲೇಜು ಮುಗಿಸಿ ಎಷ್ಟು ದಿನ ಆಯಿತು. ಹಾಗಾಗಿ ಒಂದು ಸಲ ರೀಕಾಲ್ ಮಾಡ್ಕೊಳ್ಳೋಣ ಎಲ್ಲದನ್ನು, ನಾಳೆ ಏನು ಕೇಳ್ತಾರೋ ಏನು ಕತೆನೋ ಅಂತೇಳ್ಬಿಟ್ಟು ಸ್ವಲ್ಪ ಓದ್ಕೊಳ್ಳೋಣ ಅಂತೇಳಿ ಲಾಸ್ಟಲ್ಲಿ ಕೂತಿದ್ದೀನಿ ಇಲ್ಲಿ ಓದ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಚಿಕ್ಕ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಏನಾದರೂ ಇದೆ ಅನಿಸಿದ್ರೆ ಶೇರ್ ಮಾಡಿ, ಅದರ್ವೈಸ್ ನೋ ಪ್ರಾಬ್ಲಮ್. ಹಾಗೆ ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದಂತೂ ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you for watching.